ರೌಡಿ ನಾಗ ಸಿಡಿಸಿರುವ ಬಾಂಬ್ನ ಎಕ್ಸ್ಕ್ಲೂಸಿವ್ ಎರಡನೇ ಸಿಡಿ ಸುವರ್ಣ ನ್ಯೂಸ್ಗೆ ಲಭ್ಯವಾಗಿದೆ. ಇದರಲ್ಲಿ ಹಲವು ಸ್ಫೋಟಕ ಮಾಹಿತಿಗಳನ್ನ ಆತ ಹೊರಹಾಕಿದ್ದಾನೆ. ಏನ್ ಹೇಳಿದ್ದಾನೆ ಅನ್ನೋದರ ಎಕ್ಸ್ಕ್ಲೂಸಿವ್ ರಿಪೋರ್ಟ್ ವಿತ್ ಸಿಡಿ ನೋಡಿ.
41 ಕೇಸು, 53,000 ಎಲ್ಲರೂ ನಂಗೆ ಹೇಳ್ತಾ ಇದ್ದೀರಾ. ನನ್ನ ಕೇಸು ಇದು ಮುಂಚೆ ಯಾವತ್ತೂ ಆಗಿರಲ್ಲ. 1999, 1999 MLA contest ಮಾಡಿದೆ ಗಾಂಧಿನಗರದಲ್ಲಿ. MLA contest ಮಾಡುವಾಗ ನನ್ನ ಪರವಾಗಿ ಯಾರೋ ಒಬ್ಬರು ವಾಲ್ ರೈಟಿಂಗ್ ಬರೀತಾರೆ, ಯಾರೋ ಒಬ್ಬರು ಬ್ಯಾನರ್ ಹಾಕ್ತಾರೆ, ಯಾರೋ ಟೈಮ್ 5 ಗಂಟೆ ಮೇಲೆ ಕ್ಯಾನ್ವಸ್ ಮಾಡ್ತಾರೆ. ಆ ಟೈಮ್ನಲ್ಲಿ 100 ರೂಪಾಯಿ 200 ರೂಪಾಯಿ ಕಟ್ಟೋ ಕೇಸ್ಗಳಿವೆಲ್ಲ ತರಿಸ್ಬಿಟ್ಟು ನಾಗರಾಜ್ ಇಷ್ಟು ಕೇಸಿತ್ತು, 100 ರೂಪಾಯಿ ಫೈನ್ ಕಟ್ಟಿದ್ದೀನಿ, ಸುಮಾರು 15-16 ಕೇಸಿದೆ. 100 ರೂಪಾಯಿ 200 ರೂಪಾಯಿ ಫೈನ್ ಕಟ್ಟಿದ್ದೀನಿ, ಎಲೆಕ್ಷನ್ ಕೇಸು 15-16 ಕೇಸಿದೆ. ಸುಮ್ಮನೆ ಗೂಬಕ್ಕೆ ದರ್ಶು ಅವನು ಹಂಗೆ ಹಿಂಗೆ ರೌಡಿ ಅಂದರೆ ಏನು ನನಗೆ ಗೊತ್ತಿಲ್ಲ, ಏನು ಅದು ಅರ್ಥನೇ ಇಲ್ಲ. ಸುಮ್ಮನೆ ನೀವೇ ಗೂಬೆ ಕುಂದಿರ್ಸ್ಕೊಂಡು ಮಾಡ್ಕೊಂಡಿದ್ರೆ ಆ ಗೋವಿಂದರಾಜ್ ಕೇಸ್ ಒಂದು ಮಾತ್ರ ನನಗೆ 3 ತಿಂಗಳು 4 ತಿಂಗಳು ಬಿಟ್ಟು ಹಾಕಿದ್ರು. PC ಅವರು ನನಗೆ ಟಿವಿಯಲ್ಲಿ ಮಾತಾಡಿದ್ರು, MP ಅವರು. ಸಂತೋಷ ಆಯಿತು ನನಗೆ. ಒಂದು 16-17 ವರ್ಷದ ಫ್ರೆಂಡ್ ಅವರು, ಈಗ ಇಲ್ಲ ಅಂತಾರೆ, ಸಂತೋಷ ಸಂತೋಷ. ಅಲ್ಲಿ ಟಿವಿಯಲ್ಲಿ ಮಾತಾಡಿದ್ರು. ಅವ್ರ ಬಾಮೈದ ದಿವಾಕರ್ ಅವ್ರ ಪ್ರಕರಣದಲ್ಲಿ CP Ravi, DCP, ACP, inspector ಎಷ್ಟು ಫೋನ್ ಮಾಡಿದ್ದಾರೆ ಅಂದರೆ ಫೋನ್ ಟ್ರ್ಯಾಕ್ ಮಾಡಿ ಗೊತ್ತಾಗುತ್ತೆ ನಿಮಗೆ. ನಾಗರಾಜ್ ಯಾರಾದ್ರೂ ಗೊತ್ತಿಲ್ಲ ಅಂತಾರೆ, ಅಲ್ಲಿ ಫೋನ್ ಟ್ರ್ಯಾಕ್ ಮಾಡಿದರೆ ನಿಮ್ಗೆ ಸಲೀಸಾಗಿ ಗೊತ್ತಾಗುತ್ತೆ. ಅದ್ರ ಬಗ್ಗೆ ನೀವು ವೆರಿಫಿಕೇಷನ್ ಮಾಡಬೇಡಿ, ಫೋನ್ ಟ್ರ್ಯಾಕ್ ಮಾಡಿ. ಡಿಸೆಂಬರ್ 29 ಇಂದ ಜನವರಿ 31ವರೆಗೂ ಫೋನ್ ಟ್ರ್ಯಾಕ್ ಮಾಡಿ ಗೊತ್ತಾಗುತ್ತೆ. ನಮ್ಮ ಏರಿಯಾ MP, ನನ್ನ ಆತ್ಮೀಯರು, ನನ್ನ ಫ್ರೆಂಡು, ನನ್ನ ಕ್ಲೋಸ್ ಫ್ರೆಂಡು MP PC Mohan ಅವರು. ಇವತ್ತೊಂದಿಲ್ಲ, ನಮಗೊಂದು ಸುಮಾರು 20 ವರ್ಷದಿಂದ ಫ್ರೆಂಡ್ಶಿಪ್ ಇದೆ ನಮಗೆ ಇಬ್ಬರಿಗೂ. ಮಾತಾಡಿದ್ರು. ಮಾತಾಡುವಾಗ ನನಗೆ ಬೇಜಾರಾಯಿತು, ಏನೋ ಗೊತ್ತಿಲ್ಲದಂಗೆ ಮಾತಾಡ್ತಾ ಇದ್ದಾರೆ. ಸಂತೋಷ ಆಯಿತು, ನನಗೇನು ತೊಂದರೆ ಇಲ್ಲ. ದಿವಾಕರ್ ಅವ್ರ ಬಾಮೈದ, ಅವರು ಸ್ವಂತ ಎಂತಿ ತಮ್ಮ ಕೇಸ್ ಹಾಕಿದ್ದಾರೆ ನೋಡಿ ನೀವು, ಸುಳ್ಳು ಕೇಸ್. ಅದನ್ನು ತುಂಬ ಮನಸ್ಸು ನೋವ್ತದೆ. ನನ್ನ ಕರ್ಸಿ ನಾಗರಾಜ್ ಈ ಥರ ಒಂದು ಮಾತು ಹೇಳಿದ್ಬಿಟ್ರೆ ತಲೆ ಬಗ್ಸ್ಕೊತಾರೆ. ನಾನು ಆ ಕೇಸು CCPಲಿ ಕೊಡೋಕೆ ಮುಂಚೆ ನಾವು ಅವ್ರನ್ನ ನೋಡಿದು ಹೋಗ್ಬಿಟ್ಟು ಫೋನ್ ಮಾಡಿದೆ, ಸರ್ ಈ ಥರ ನನಗೆ ಈ ಥರ ತೊಂದರೆ ಕೊಡ್ತಾರೆ ಸರ್ ಅಂದೆ. ನಾಗರಾಜ್ ನನಗೆ ಸಂಬಂಧ ಇಲ್ಲ ಅಂದರು. ಅದೇ CCP ಮಗನಂದವರು ಫೋನ್ ಮಾಡಿಬಿಟ್ಟು ನನಗೆ ಫೋನ್ ಮಾಡಿಬಿಟ್ಟು, ನಾಗರಾಜ್ ಅವರೇ ಇವಾಗ PC Mohan phone ಮಾಡಿದ್ರಂತೆ ಅಂದರು. ಇದೇನಪ್ಪ MPಗೆ ಫೋನ್ ಮಾಡಿದ್ರೆ ಇನ್ಸ್ಪೆಕ್ಟರ್ ಕೇಳ್ತಾರೆ, ಇದೇನು ಗಾಚಾರ ಅಂದ್ಬಿಟ್ಟು ನಾನು ಸುಮ್ಮನೆ ಇದ್ದೆ. ಪ್ರೆಸ್ ಅವರೇ, ದಯವಿಟ್ಟು ನನ್ನ ಆತ್ಮೀಯ ಬಂಧುಗಳೇ, ದಯವಿಟ್ಟು ನಿಮ್ಮ ಹತ್ರ ಕೇಳ್ಕೊತೀನಿ. ನಾನು 1991, 1991 ಸುಮಾರು ವರ್ಷಕ್ಕೆ 2 ಕೋಟಿ ರೂಪಾಯಿ book, pen, pencil, rubber, slate ಜನಕ್ಕೆ ಹಲವಾರು ಸೇವೆ ಮಾಡಿದ್ದೀನಿ.
2013ವರೆಗೂ ನಾನ್ ಸ್ಟಾಪ್ 24 ಇಯರ್ ಕೊಟ್ಟಿದ್ದೀನಿ. ಒಂದು ದಿವಸ ತೋರಿಸಿದಿರಾ ಆ ಬುಕ್ಕನ್ನ ನೀವು? ಇಷ್ಟು ರಾಶಿ ರಾಶಿ ಕೊಡ್ತಾನೆ ಅಂದ್ಬಿಟ್ಟು. ಆಮೇಲೆ ಇನ್ನೊಂದು ಹೇಳ್ತೀರಾ 500 ಸಿಮ್ ಕಾರ್ಡ್ ಹೊಡೆದವನಂತೆ. 500 500 ಸಿಮ್ ಕಾರ್ಡ್ ನೋ, ಒಂದೇ ಒಂದು ಫೋನ್. ಅದು ಪೊಲೀಸು ಗೊತ್ತು ನಾನು ಮಾತಾಡೋದು. ಒಂದೇ ಒಂದು ಮಾಡ್ಕೊಂಡಿದ್ದೀನಿ ನಾನು. ಬೇಡ ಬೇಡ, ಸುಳ್ಳು ಮಾಡಬೇಡಿ, ಸತ್ಯ ನಿಜ ಧರ್ಮ ಮಾಡಿ. ಒಂದು ಪೊಲೀಸ್ ಸ್ಟೇಷನ್ ಬಡವ್ರ ಬಗ್ಗರಿಗೆ, SC STಗೆ, ನೊಂದವರಿಗೆ, ಕೆಟ್ಟವರಿಗೆ ಏನೋ ನ್ಯಾಯ ಸಿಗುತ್ತೆ ಅಂದ್ಬಿಟ್ಟು ದೇವಾಲಯ ಈ ಪೊಲೀಸ್ ಸ್ಟೇಷನ್. ಅಧಿಕಾರ ದುರುಪಯೋಗ ಮಾಡಬೇಡಿ ದಯವಿಟ್ಟು. ಪೊಲೀಸ್ ಡಿಪಾರ್ಟ್ಮೆಂಟ್ ಹೇಳ್ಕೊತೀನಿ ನಾನು, ಬ್ಯಾಡಿ. ನಿಮ್ಮಿಂದ ನೊಂದು ಕೆಟ್ಟವರು ಸಾವಿರಾರು ಜನ. ಸಂಬಳನೂ ಬೇಕು ನಿಮಗೆ, ಈ ಕಡೆ ಕಿಂಬಳನೂ ಬೇಕು, ಅದು ಯಾರಾಗಿರ್ಲಿ. ಅದರಿಂದ ದಯವಿಟ್ಟು ಈ ಸುಳ್ಳು ಕೇಸ್ ಹಾಕಿದ್ರೆ ನಿಲ್ಲಿಸಿ. ನೀವು ಮಾಡ್ತಿರೋದು ಉದ್ಯೋಗ ಪವಿತ್ರವಾದ್ದು, ನಾಲ್ಕು ಜನ ನ್ಯಾಯ ಕೊಡಿಸೋದು ದೇವಾಲಯ. ಆ ದೇವಾಲಯದ ನ್ಯಾಯನೇ ಸಿಗ್ಬೇಕು, ಅನ್ಯಾಯ ಆಗಬಾರ್ದು, ಅನ್ಯಾಯ ಆಗ್ಬಾರ್ದು. ಅನ್ಯಾಯ ಆದ್ರೆ ನಿಮ್ಮ ಮಕ್ಕಳು ನಿಮ್ಮ ಹೆಂಡತಿ ನಿಮ್ಮನ್ನ ಬಿಟ್ಟು ಅನಾಥೆಯಾಗಿ ಬಿಟ್ಟು ಹೋಗ್ಬಿಡ್ತಾರೆ. ಆ ಸ್ಥಿತಿಗೆ ತರಬೇಡಿ ದಯವಿಟ್ಟು, ಪ್ಲೀಸ್. ನಿಮ್ಮನ್ನ ಕೈ ಮುಗಿದು ಕೇಳ್ಕೊತೀನಿ. ಜೈ ಕರ್ನಾಟಕ ಕೇಳ್ಕೊತೀನಿ.